Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತು ಮಕ್ಕಳ ಲಂಚ್ ಬಾಕ್ಸ್ಗೆ ತುಂಬಾ ಈಸಿಯಾಗಿ ಟೊಮೆಟೊ ರೈಸನ್ನು ಯಾವ ರೀತಿ ಮಾಡೋದಂತ ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ಈ ಒಂದು ರೆಸಿಪಿ ನೋಡ್ರಿ, ತುಂಬಾ ಈಸಿಯಾಗಿ ಮಾಡುವಂಥ ರೆಸಿಪಿ ಆಗ್ಯದ. ಇವಾಗ ಒಂದು ಕಡಾವಂಗಿನ ಇಟ್ಕೊಂಡ್ಬಿಟ್ಟು ಕಡಾವಣಿಗೆಗೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದ್ಮೇಲೆ ನೋಡ್ರಿ, ಸ್ವಲ್ಪ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. ಅದು ಎಲ್ಲ ಕೂಡ ಸ್ವಲ್ಪ ಫ್ರೈ ಆಗಬೇಕು. ಈ ರೀತಿ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಶೇಂಗಾ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ ನೋಡ್ರಿ, ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ. ಇವಾಗ ಅದೆಲ್ಲನೂ ಫ್ರೈ ಆದಮೇಲೆ ಜೀರಿಗೆ ಸಾಸಿವೆನೂ ಹಾಕ್ಕೊಂಡಿದ್ದೀನಿ. ಜೀರಿಗೆ ಸಾಸಿವೆ ಫ್ರೈ ಆದಮೇಲೆ ನೋಡ್ರಿ, ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ನೀವು ನಿಮಗೇನಾದರೂ ಅಚ್ಚ ಖಾರದ ಪುಡಿ ಬೇಡ ಅಂತಂದ್ರೆ ಈ ಟೈಮ್ ಒಳಗೆ ನೋಡ್ರಿ, ನೀವು ಹಸಿಮೆಣ್ಸಿಕಾಯಿ ಕೂಡ ಹಾಕೋಬೋದು. ನಾನಿಲ್ಲಿ ಎರಡು ಟೊಮೆಟೊನ ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿ ಪೇಸ್ಟನ್ನು ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ. ಆ ಮಿಶ್ರಣ ಕೂಡ ಈ ಎಣ್ಣೆ ಒಳಗನೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಆ ಟೊಮೆಟೊ ಅದೆಲ್ಲನೂ ಫ್ರೈ ಆದಮೇಲೆ ನೋಡ್ರಿ, ಅರ್ಶಿಣ ಪುಡಿ ಹಾಕ್ಕೊಂಡಿನಿ. ಅರಿಶಿನ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಚ ಖಾರದ ಪುಡಿನೂ ಹಾಕ್ಕೊಂಡಿದ್ದೀನಿ. ಆವಾಗಲೇ ಹೇಳಿದ್ನಲ್ಲ, ನಿಮಗೇನಾದರೂ ಅಚ್ಚ ಖಾರದ ಪುಡಿ ಬೇಡ ಅಂತಂದ್ರೆ ನೀವು ಹಸಿಮೆಣ್ಸಿಕಾಯಿ ಕೂಡ ಯೂಸ್ ಮಾಡ್ಕೋಬಹುದು ನೋಡ್ರಿ. ಈ ಒಂದು ರೆಸಿಪಿ ನೋಡ್ರಿ, ನೀವು ಲಂಚ್ ಬಾಕ್ಸಿಗಾದರೂ ಯೂಸ್ ಮಾಡ್ಕೋಬೋದು, ಅಥವಾ ನಿಮ್ಗೆ ಬೆಳಗಿನ ಟಿಫನ್ಗೆ ಮತ್ತು ಮನೆಯೊಳಗೆ ಯಾರಾದರೂ ಗೆಸ್ಟ್ ಬಂದ್ರೆ ತುಂಬಾ ಈಸಿಯಾಗಿ ವೆರೈಟಿಯಾಗಿರುವಂಥ ರೆಸಿಪಿನ ಮಾಡಿಕೊಡ್ಬೋದು ನೋಡ್ರಿ. ಇವಾಗ ಸ್ವಲ್ಪ ಜೀರಿಗೆ ಪುಡಿ, ಹವಿಸ್ ಪುಡಿ ಮತ್ತು ಅಜ್ವಾನ್ ಪುಡಿನ ಹಾಕ್ಕೊಂಡಿದ್ದೆ ನೋಡ್ರಿ. ಈ ರೀತಿ ಹಾಕ್ಕೊಂಡು ಅದೆಲ್ಲನೂ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗುತ್ತಾ. ಆ ಮಸಾಲೆ ಏನಿರ್ತದಲ್ಲ, ಎಣ್ಣೆ ಬಿಡೋವರೆಗೂ ನಾವು ಅದನ್ನು ಫ್ರೈ ಮಾಡ್ಕೋಬೇಕು ನೋಡ್ರಿ. ಆ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿ ಬರ್ತದೆ. ಯಾವುದೇ ಒಂದು ರೆಸಿಪಿ ಆದರೂ ನೋಡ್ರಿ, ಆ ಎಣ್ಣೆ ಬಿಡ್ ಬಿಡ್ತಾ ಬರಬೇಕು, ಆವಾಗಲೇ ಆ ರೆಸಿಪಿ ಒಂದು ತುಂಬಾ ಚೆನ್ನಾಗಾಗುತ್ತೆ. ನೋಡ್ತಾ ಇದ್ದಿರಲ್ಲ, ಈ ರೀತಿಯಾಗಿ ಒಂದು ಐದು ನಿಮಿಷ ಅದನ್ನು ಸಣ್ಣ ಉರಿ ಒಳಗನ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ಮೊದಲೇ ನೋಡ್ರಿ ಅನ್ನನ ಮಾಡಿಕೊಂಡು ಅದನ್ನು ಆರಿಟ್ಟು ಆರಿಡ್ಬೇಕಾಗುತ್ತೆ ನೋಡ್ರಿ. ಅನ್ನ ಆರಿತ್ತಂದ್ರೆ ಉದುರು ಉದುರಾಗಿ ತುಂಬಾ ಚೆನ್ನಾಗಿರ್ತದೆ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳಕತ್ತೀನಿ. ಈ ಒಂದು ಟೊಮೊಟೊ ರೈಸ್ ನೋಡ್ರಿ ತುಂಬಾ ವಿವಿಧ ರೀತಿಯೊಳಗೆ ಮಾಡ್ತಾರೆ. ಬಟ್ ಈ ಒಂದು ಸ್ಟೈಲ್ ನೋಡ್ರಿ ತುಂಬಾ ಈಸಿಯಾಗಿ ಮತ್ತು ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ ಆಗ್ಯದ. ನೋಡತ್ತಿರಲ್ಲ, ಸ್ವಲ್ಪ ಫ್ರೈ ಆದಮೇಲೆ ನೋಡ್ರಿ, ಟೊಮೊಟೊ ಹಾಕಿರ್ತೀವಲ್ಲ, ಸ್ವಲ್ಪ ಹುಳಿ ಇರ್ತದೆ, ಹಾಗಾಗಿ ನಾನು ಸ್ವಲ್ಪ ಇಲ್ಲಿ ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೊರಿ, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಕೋಬಹುದು ನೋಡ್ರಿ. ಇವಾಗ ನೋಡ್ರಿ, ಅದನ್ನು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಂಡಿದ್ದೆಲ್ಲ, ಹಾಗೆ ಒಂದು ಸ್ವಲ್ಪ ಕೈ ಆಡಿಸ್ತಾ ಇರಬೇಕಾಗತ್ತೆ, ಇಲ್ಲಾಂದ್ರೆ ತಳ ಹಿಡಿಯೋ ಚಾನ್ಸ್ ಇರ್ತದೆ ನೋಡ್ರಿ. ಅದು ಒಗ್ಗರಣೆ ಸ್ವಲ್ಪ ಫ್ರೈ ಆದಮೇಲೆ ನೋಡ್ರಿ, ಆವಾಗಲೇ ನಾನು ರೈಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ಇವಾಗ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆ ಟೊಮೆಟೊ ರೈಸು ರೆಡಿ ಆಗುತ್ತೆ ನೋಡ್ರಿ. ಇವಾಗ ಸ್ಕೂಲಿಗೆ ಹೋಗೋ ಮಕ್ಳಿಗಂತೂ ನಾವು ಏನಾದರೂ ವೆರೈಟಿ ಮಾಡಿಕೊಡ್ಲೇಬೇಕಾಗತ್ತೆ. ಡೈಲಿ ಡಬ್ಬಿಗೆ ನೋಡ್ರಿ ಏನು ಮಾಡಬೇಕಪ್ಪ ಅಂತ ಟೆನ್ಷನ್ ಇರ್ತದೆ ನಮ್ಗೆ. ಆದರೆ ಈ ರೈಸ್ ಐಟಮ್ಸ್ಗಳು ನೋಡ್ರಿ ನಮ್ಗೆ ತುಂಬಾ ಈಸಿಯಾಗಿ ಮಾಡುವಂಥ ರೆಸಿಪಿಗಳಾಗ್ಯಾವು. ಯಾಕಪ್ಪ ಅಂತಂದ್ರೆ ಡೈಲಿ ಒಂದು ವೆರೈಟಿ ಮಾಡಿಕೊಟ್ರು ಕೂಡ ಮಕ್ಕಳು ರೈಸ್ ಒಳಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಪುಳಿಯೋಗರೆ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಪಲಾವ್ ಆಗಿರ್ಬೋದು ನೋಡ್ರಿ.
ಈ ರೀತಿ ಟೊಮೆಟೊ ರೈಸ್ ಕೂಡ ಆಗಿರ್ಬೋದು ನೋಡ್ರಿ. ತುಂಬಾ ಇಷ್ಟಪಟ್ಟು ತಿಂತಾರೆ ಅವರು. ನಮಗೂ ಕೂಡ ನೋಡ್ರಿ ಬೇಗನೆ ಮಾಡ್ಬೋದು ಅಂತ ಅನ್ನಿಸ್ಬಿಡ್ತದೆ ಈ ಒಂದು ರೆಸಿಪಿಗಳನ್ನು. ಅನ್ನ ನೋಡ್ರಿ ಸ್ವಲ್ಪ ಉದುರು ಆಗಬೇಕಾಗಿತ್ತಂದ್ರೆ ನಾವು ಅದಕ್ಕೆ ಅನ್ನ ಮಾಡೋದಕ್ಕೆ ನೋಡ್ರಿ ನೀರೇನು ಇಟ್ಕೊಂಡಿರ್ತೀವಲ್ಲ ಅವಾಗ ಸ್ವಲ್ಪ ತುಪ್ಪ ಅಥವಾ ಏನೇನು ಹಾಕಿದೀವಿ ಅಂತಂದ್ರೆ ಅನ್ನ ತುಂಬಾ ಚೆನ್ನಾಗಿ ಉದುರು ಉದುರಾಗುತ್ತೆ ನೋಡ್ರಿ. ಈ ರೆಸಿಪಿ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾವುದೇ ಒಂದು ಕಾರಣಕ್ಕಾದ್ರೂ ನನ್ನ ಚಾನಲ್ನೊಳಗೆ ನನ್ನ ವಿಡಿಯೋಸು ನಿಮ್ಗೆ ಇಷ್ಟ ಆಗ್ತಾ ಇತ್ತಂದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳಕತ್ತೀನಿ ನೋಡ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಬಾಯ್ ಫ್ರೆಂಡ್ಸ್, ಮತ್ತೆ ಇದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.